ಸ್ನಾನ ಮುಗಿಸಿ ಪೂಜೆ ಕೈಗೊಂಡು ಕನ್ನಡಿ ಮುಂದೆ ನಿಂತು ತಲೆ ಬಾಚಿಕೊಳ್ಳುತ್ತಿದ್ದಳು ನನ್ನವಳು. ಹಿಂದಿನ ದಿನ ನನಗೆ ಕೊಟ್ಟ ಮಾತು ಮರೆತಿದ್ದಳನ್ನಿಸುತ್ತದೆ. ಅವಳ ಪಾಡಿಗವಳು ದಿನನಿತ್ಯದ ಕೆಲಸದಲ್ಲಿ ತೊಡಗಿದ್ದಳು. ನಾನು ಈಗ ಮಾತನ್ನು ನೆನಪಿಸುವಂತಿರಲಿಲ್ಲ. ಯಾಕೆಂದರೆ ಇನ್ನೂ ಪೂರ್ವ ತಯಾರಿ ಬಾಕಿಯಿತ್ತು. ಎಲ್ಲ ಅಂದುಕೊಂಡಂತೆ ಸಾಗಬೇಕೆಂಬುದು ನನ್ನಾಸೆ. ಪಲ್ಲವಿ, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬರ್ತೀನಿ. ಅಮ್ಮ ಏನಾದರೂ ಫೋನ್ ಮಾಡಿದ್ರೆ ಮರೀದೆ ಹೇಳು ನಾನಿವತ್ತು ಕೆಲಸಕ್ಕೆ ರಜೆ ಅಂತ. ಮತ್ತವಳು ಅಲ್ಲಿಂದಲೇ ಎರಡು ಬಾರಿಸ್ಬಿಡ್ತಾಳೆ. ಏನಾದರೂ ತಡ್ಕೋಬಹುದು, ನನ್ನ ಭಾಗ್ಯನ ಬೈಗುಳ ತಡ್ಕೊಳ್ಳೋಕ್ಕಾಗಲ್ಲ. Horrible mummy. ಕೂದಲು ಬಾಚಿಕೊಳ್ಳುತ್ತಿರುವ ಮಡದಿಯನ್ನು ಹಿಂದಿನಿಂದ ಅಪ್ಪಿ ಕೊರಳ ಮಾಂಗಲ್ಯಕ್ಕೆ ಬಲವಾಗಿ ಮುತ್ತಿಟ್ಟು ಅವಳ ಕಿವಿಯ ಬಳಿ ಬೇಗ ಬರ್ತೀನಿ ಎಂದು ಉಸುರಿದೆ. ನನ್ನ ಮುದ್ದಾಟದಿಂದ ಮೈಮರೆತಿದ್ದ ಹುಡುಗಿ ಪಿಸುಗುಟ್ಟಿದ ಮಾತಿಗೆ ಎಚ್ಚರಗೊಂಡಿದ್ದಳು. ಮೊದಲು ಹೋಗಿ ನೀವು. ಇಲ್ಲೇ ಇದ್ರೆ ಎಲ್ಲ ಕೆಲಸಕ್ಕೂ ಅಡ್ಡಿಯಾಗ್ತೀರಿ. ಸುಮ್ಮನೆ ತರಲೆ ಮಾಡೋದು ಕಲ್ತ್ಬಿಟ್ಟಿದ್ದೀರಿ. ಇತ್ತೀಚೆಗೆ ತುಂಬ ತುಂಟಾಗಿದ್ದೀರಿ. ಉದ್ದುದ್ದ ದೂರಿದ ಪಲ್ಲವಿ ನನ್ನನ್ನು ಕೋಣೆಯಿಂದ ಹೊರಹಾಕಿ ಬಾಗಿಲು ಜಡಿದುಕೊಂಡಳು. ಅವಳ ಮನದ ಪ್ರೇಮ ತರಂಗ ಬಲ್ಲವನು ನಾನು. ಏನೊಂದು ಮಾತನಾಡದೆ ನಗುತ್ತಾ ಹೊರನಡೆದೆ. ಮಾಡುವ ಕೆಲಸ ಬೇಕಾದಷ್ಟಿತ್ತು. ಅವಳಿಗಾಗಿ ಅಲ್ಲೊಂದು ಜಾಗ ಸ್ವಾಗತಿಸುತ್ತಿದೆ. ಇನ್ನೇನು ಹೊತ್ತು ಕಳೆದು ನನ್ನವಳನ್ನು ಆ ಸುಂದರ ತಾಣಕ್ಕೆ ಕರೆದುಕೊಂಡು ಹೋಗಬೇಕಷ್ಟೆ. ನಾನು ಪುನಃ ಮನೆಗೆ ಬಂದಾಗ ಸಂಜೆ ಏಳು ಗಂಟೆ. ಪಲ್ಲವಿಯ ಮೊಗ ಎಂದಿಗಿಂತ ಹೆಚ್ಚಿನ ಕೋಪದಲ್ಲಿ ಬೆಂದು ನನ್ನನ್ನೇ ಗುರಾಯಿಸುತ್ತಿತ್ತು. ಅವಳಿಗೆ ಕೋಪ ಬಂದಿದೆ ಎಂದು ತಿಳಿಯಲು ಹೆಚ್ಚು ಸಮಯವಂತೂ ಬೇಕಾಗುವುದಿಲ್ಲ. ಏನೇ ಗೊಂಬೆ ಹಾಗೆ ನೋಡ್ತೀಯಾ? ಮದುವೆ ನಂತರ ಗಂಡನ ನೋಡಿಲ್ವಾ? ಬರೀ ನೋಡ್ತೀಯೋ ಅಥವಾ ಖರ್ಚಿಗೇನಾದರೂ ಕೊಡ್ತೀಯೋ? ಬೇಕಂತಲೇ ರೇಗಿಸಿದೆ. ಅವಳಿಗೆ ಮತ್ತಷ್ಟು ರೋಷ ಉಕ್ಕಿತು. ಅಮ್ಮ ನಿಮ್ಗೇನು ಹೇಳೋಗಿದ್ರು? ರಜೆ ಮಾಡಿ ಮನೆ ಬಿಟ್ಟು ಎಲ್ಲಾದರೂ ಹೋಗಿ ಕೂರು ಅಂತ ಹೇಳಿದ್ರೇನು? ಒಂದು ಮುಂಜಾನೆ ಹೋದವರು ಈಗ ಬರ್ತಿದ್ದೀರಿ. ಈ ಸಂಪತ್ತಿಗೆ ರಜೆ ಯಾಕೆ ಮಾಡಿದ್ದು? ಇದಕ್ಕಿಂತ ನೀವು ಕೆಲ್ಸಕ್ಕೆ ಹೋಗಿದ್ರೆ ಒಳ್ಳೇದಿತ್ತು. ನಂಗ್ಯಾಕೋ ಅನುಮಾನ, ರಜೆ ಮಾಡಿದ್ದೀನಿ ಅಂತ ಕೆಲ್ಸಕ್ಕೆ ಹೋಗಿ ಬಂದಿದ್ದೀರಿ ತಾನೇ? ಅನುಮಾನನೇ ಬೇಡ, ನೀವು ಕೆಲಸದಿಂದಲೇ ಬರ್ತಿರೋದು. ಅದು ಬಿಟ್ಟು ಬೇರೆ ಏನಿದೆ? ಇರಿ, ಅಮ್ಮ ಬರಲಿ, ಎಲ್ಲ ಹೇಳಿ ಚೆನ್ನಾಗಿ ಬೈಸ್ತೀನಿ. ಈ ಸಲ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಮೂತಿ ಸೊಟ್ಟ ಮಾಡಿ ಕೋಪ ಹೆಚ್ಚಿಸಿಕೊಂಡು ನಿಂತಳು. ಅಬ್ಬಾ, ಅದೆಷ್ಟು ಮಾತನಾಡಿದಳೆಂದರೆ ಅವಳು ಮಾತು ಕೇಳುತ್ತಾ ನನಗೆ ಅವಳು ಗದರಿದಳಂತ ಅನ್ನಿಸಲೇ ಇಲ್ಲ. ನಾನೇನೂ ಉತ್ತರ ನೀಡದಿದ್ದಾಗ ಅವಳೇ ಸುಸ್ತಾಗಿ ಬಾಯಿ ಮುಚ್ಚಿದಳು. ಆಯ್ತಾ, ಕೋಪ ಕಡಿಮೆ ಆಯ್ತಾ? ಸರಿ ಹಾಗಾದರೆ ಬೆಳಿಗ್ಗೆ ಅಲ್ಲಲ್ಲ, ನಿನ್ನೆ ರಾತ್ರಿ ನಂಗೊಂದು ಮಾತು ಕೊಟ್ಟಿದ್ದೀಯ ಅಲ್ವಾ? ಅದರಂತೆ ಈಗ ನೀನು ನಾನು ಹೇಳ್ದಂತೆ ಕೇಳಬೇಕು. ಈಗೇನು ಮಾಡಬೇಕಂದ್ರೆ. ಮಾತಿನ್ನೂ ಮುಗಿದಿರಲಿಲ್ಲ. ಆಯಿತು ಹೇಳಿ, ಅದೇನು ಮಾಡಬೇಕೋ ಮಾಡ್ತೀನಿ. ಹಗಲೆಲ್ಲ ಸುತ್ತಾಡಿ ರಾತ್ರಿ ಮನೆಗೆ ಬಂದು ನನಗೆ ಅದು ಮಾಡು ಇದು ಮಾಡು ಅಂತೀರಾ? ಇದನ್ನು ಸೇರಿಸಿ ಅಮ್ಮಂಗೆ ಹೇಳ್ಕೊಡ್ತೀನಿ ಎಂದು ಕೊಸರಿಬಿಟ್ಟಳು ಪಲ್ಲವಿ.
ನೋಡು, ಹೀಗೆಲ್ಲ ಕೂಗಾಡೋಂಗಿಲ್ಲ. ನಾನು ಕೋಪ ಮಾಡ್ಕೊಂಡು ಕೂತ್ಬಿಡ್ತೀನಿ. ಇಲ್ಲದ ಮುನಿಸು ತೋರಿದಾಗ ಶಾಂತಳಾದಳು ನನ್ನಾಕೆ. ಅವಳ ಕೈಗೊಂದು ಹೊಸ ಸೀರೆ ಕೊಟ್ಟು ಇದನ್ನು ಉಟ್ಕೊಂಡು ಬಾ ಎಂದೆ ಅಷ್ಟೆ. ಅಯ್ಯೋ, ಮೊನ್ನೆ ತಾನೇ ಹೊಸದು ತಗೊಂಡಿದ್ದು, ಮತ್ತೇಕೆ ತಂದ್ರಿ? ನಿಮಗೆ ದುಡ್ಡು ಹೆಚ್ಚಾಗಿದೆ ಅನ್ಸುತ್ತೆ. ಬೇಕಿತ್ತಾ ಸೀರೆ? ಇರೋದನ್ನೇ ಉಡೋಕಾಗ್ತಿರ್ಲಿಲ್ವಾ ನಾನು? ಎಂದು ಜೋರು ಮಾಡಿಬಿಡೋದೇ? ಭಲೇ ಹೆಂಡ್ತಿ ಎಂದುಕೊಂಡೆ ಮನಸ್ಸಲ್ಲಿ. ಈಗೇನು ನಾನು ಹೇಳ್ದಂತೆ ಕೇಳಲ್ವಾ? ನನ್ನ ಮಾತಿಗೆ ಬೆಲೆ ಇಲ್ವಾ? ಬೇಸರ ತೋರಿದಾಗ ಇರಿ ಉಟ್ಕೊಂಡು ಬರ್ತೀನಿ ಎಂದು ಒಳನಡೆದಳು ನನ್ನಾಕೆ. ಆ ಬೆಳದಿಂಗಳ ರಾತ್ರಿ ಅವಳ ಕೈ ಹಿಡಿದು ಕಾಲುದಾರಿಯಲ್ಲಿ ನಡೆದು ಹೋಗುವ ಖುಷಿ ಅಮೋಘ. ಏನೊಂದೂ ಪ್ರಶ್ನೆ ಮಾಡದೆ ನನ್ನೊಂದಿಗೆ ಹೆಜ್ಜೆ ಇಡುತ್ತಿರುವ ಮಡದಿ ಕಂಡು ನನಗಂತೂ ಬಲು ಸೋಜಿಗ. ಪಲ್ಲವಿ ಯಾಕೆ ಸೈಲೆಂಟು? ಏನಾದರೂ ಮಾತಾಡಬಹುದಲ್ಲ? ನಾನೇ ಮಾತಿಗೆ ಪೀಠಿಕೆ ಇಟ್ಟೆ. ನನ್ನಾಕೆ ಕೆಟ್ಟ ಕಣ್ಣಲ್ಲಿ ಗುರಾಯಿಸಿದಳು. ಮಾತಾಡಿ ಏನು ಪ್ರಯೋಜನ? ಈ ಅಪರಾತ್ರಿ ಹೊತ್ತಲ್ಲಿ ಮನೆ ಬಿಟ್ಟು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೋಗೋದು ನೋಡಿದ್ರೆ ಗೊತ್ತಾಗುತ್ತೆ ನೀವು ನನ್ನ ಮಾತು ಕೇಳೋ ಜನ ಅಲ್ಲ ಅಂತ. ನನ್ನ ಮಾತಾಡಿಸ್ಬೇಡಿ, ಸಿಟ್ಟು ಬಂದಿದೆ. ಮೂತಿ ತಿರುವಿದವಳ ಭುಜ ಬಳಸಿದೆ ನಾನು. ಅವಳೇನೂ ದೂರ ತಳ್ಳುವ ಪ್ರಯತ್ನ ಮಾಡಲಿಲ್ಲ. ಅದಾಗಲೇ ಬಹಳ ಸಮೀಪಕ್ಕೆ ಬಂದಿದ್ದೆವು ನಾವು. ದೂರದಲ್ಲಿ ಪಳಪಳ ಹೊಳೆಯುವ ವಿದ್ಯುತ್ ಬೆಳಕು ನಮ್ಮನ್ನು ಸ್ವಾಗತಿಸಿತು. ಒಂದು ಹೆಜ್ಜೆ ದೂರದಲ್ಲಿ ನನ್ನವಳನ್ನು ತಡೆದು ನಿಲ್ಲಿಸಿದೆ. ಯಾಕೆ, ಏನಾಯ್ತು? ತಲೆ ಎತ್ತಿದ ನನ್ನಾಕೆ ಆ ಕತ್ತಲಲ್ಲಿ ಹೊಳೆಯುತ್ತಿದ್ದಳು. ಅವಳಿಗೆ ಉತ್ತರ ನೀಡದೆ ಸೀದಾ ತೋಳಲ್ಲೆತ್ತಿಕೊಂಡಿದ್ದೆ ನಾನು. ಅಯ್ಯೋ ಬಾಲು, ಇದೇನು ಮಾಡ್ತಿದ್ದೀರಿ? ಬಿಡಿ ನನ್ನ, ನಡ್ಕೊಂಡು ಬರ್ತೀನಿ. ತುಸು ಅಂಜಿಕೆ ತೋರಿದವಳ ಮಾತು ನನಗಲ್ಲ ಎಂಬಂತೆ ಸುಮ್ಮನೆ ಹೆಜ್ಜೆ ಹಾಕುತ್ತಿದ್ದೆ. ಆ ಬೆಳಕು ಸಮೀಪಿಸಿದಾಗ ನನ್ನವಳ ಪಾದಗಳನ್ನು ನೆಲಕ್ಕೂರಿಸಿದೆ. ಕಣ್ಣರಳಿಸಿ ಸುತ್ತಲೂ ನೋಡತಡಗಿದಳು ಪಲ್ಲವಿ. ಅದೊಂದು ಪುಟ್ಟ ಹಂಚಿನ ಮನೆ. ಆ ಮನೆಯೊಳಗೆ ಮಂದ ಬೆಳಕಾದರೆ ಹೊರಗಡೆ ಚಂದದ ಬೆಳಕು ಬಹಳ ಆಕರ್ಷಕವಾಗಿ ಕಾಣುತ್ತಿತ್ತು. ಏನೊಂದೂ ಹೇಳದ ನನ್ನಾಕೆ ಪುಟ್ಟ ಬಾಗಿಲು ಸರಿಸಿ ಒಳನಡೆದಳು. ಅಲ್ಲಿರುವುದು ಸಣ್ಣದೊಂದು ಹಾಲ್. ಅಕ್ಕಪಕ್ಕ ಅದಕ್ಕಿಂತಲೂ ಚಿಕ್ಕ ಚಿಕ್ಕ ರೂಮುಗಳಿವೆ. ಆದರೆ ಅವೆರಡೂ ಬಾಗಿಲು ಹಾಕಿಕೊಂಡಿವೆ. ಆ ಹಾಲ್ನ ಮೂಲೆಯಲ್ಲೊಂದು ಪುಟ್ಟ ಮಂಚ ಮಲ್ಲಿಗೆ ಹೂಗಳನ್ನು ಮುಡಿಗೇರಿಸಿಕೊಂಡು ಮಿಂಚುತ್ತಿದೆ. ಹಾಸಿಗೆ ಕಾಣದಂತೆ ತ್ರಿಭುಜಾಕಾರದಲ್ಲಿ ಮಲ್ಲಿಗೆಯ ಅಲಂಕಾರವಾಗಿದೆ. ಪಕ್ಕದ ಟೀಪಾಯಿ ಟೀಪಾಯಿ ಮೇಲೊಂದಿಷ್ಟು ಗುಲಾಬಿ ಹೂಗಳು ಹಾಗೂ ಒಂದಿಷ್ಟು ತಿನಿಸು. ಎಲ್ಲವನ್ನೂ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಪಲ್ಲವಿಯ ಕಂಗಳು ತುಂಬಿ ಬಂದವು. ಮೊಗದಲ್ಲಿ ಖುಷಿ ಕಾಣುತ್ತಿತ್ತು. ಅದರೊಂದಿಗೆ ಸಣ್ಣ ಸಿಗ್ಗು ಸಹ ಸೇರಿಕೊಂಡಿತ್ತು. ಬಾಲು, ಏನಿದೆಲ್ಲ? ಇದೆಲ್ಲ ನನಗಾಗಿ ಮಾಡಿದ್ದೀರಿ ಅಲ್ವಾ? ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ವರ್ಣಿಸಲು ಪದಗಳ ಕೊರತೆ ಇದೆ. ಈ ಪ್ರೀತಿಗೆ ಪ್ರತಿಯಾಗಿ ನಾನೇನೂ ಕೊಡಲಾಗದು. ಆದರೆ ನಿಮ್ಮಷ್ಟೇ ಪ್ರೀತಿಸಬಲ್ಲೆ. ನನ್ನ ನೋಟಕ್ಕೆ ನೇರ ನೋಟ ಬೆರೆಸಿ ನುಡಿದವಳಿಗೆ ಇದೆಲ್ಲವೂ ಇಷ್ಟವಾಗಿದೆ ಎಂದು ಮತ್ತೊಮ್ಮೆ ಖಚಿತ ಖಚಿತಪಡಿಸಿಕೊಳ್ಳುವ ಅಗತ್ಯವಿರಲಿಲ್ಲ.
ಇಟ್ಟಿದ್ದ ಗುಲಾಬಿ ಗುಚ್ಛ ಕೈಲಿಹಿಡಿದು ಅವಳ ಮುಂದೆ ಮಂಡಿಯೂರಿದೆ. ತುಸು ಗಾಬರಿಗೊಂಡ ನನ್ನವಳ ಮುಂದೆ ಆ ಹೂಗುಚ್ಛ ಹಿಡಿದು. ಈ ಪ್ರೀತಿ ತಿರುಕನ ಕನಸೆಂದುಕೊಂಡಿದ್ದೆ. ಆದ್ರೆ ವಿಧಿಯಾಟ ನೋಡು. ಪ್ರೀತಿ ನನ್ನ ಮಡದಿಯಾಗಿ ಮುಂದೆ ನಿಂತಿದೆ. ಇದಕ್ಕಿಂತ ಅದೃಷ್ಟ ಮತ್ತೊಂದಿಲ್ಲ. I love you Pallavi. ಇರುವ ಸಣ್ಣ ಪುಟ್ಟ ಮುನಿಸು ತೊರೆದು ನನ್ನವಳಾಗುತ್ತೀಯಾ? ಈ ಬಾಲು ಈ ದಿನವನ್ನು ನಮ್ಮ ಜೀವನದ ಅತ್ಯಂತ ವಿಶೇಷ ದಿನವಾಗಿ ಮಾಡಲು ಹೊರಟಿದ್ದಾನೆ. ನಿನ್ನೊಪ್ಪಿಗೆ ಇದೆಯಾ? ಒಪ್ಪಿಗೆ ಇದ್ದರೂ ಸಹ ಸಂತಸವೇ, ಇಲ್ಲದಿದ್ದರೂ ಸಂತಸವೇ. ಯಾಕೆಂದರೆ ನಿನಗಾಗಿ ನಾನು ಜೀವನ ಪರ್ಯಂತ ಕಾಯ್ತೀನಿ. ನೀ ನನ್ನವಳೆಂಬ ಒಂದೇ ಒಂದು ಖುಷಿ ದಿನವೊಂದನ್ನು ಸಂತಸವಾಗಿಡುತ್ತೆ. ಮನದಾಳದ ಮಾತು ಹೊರಹಾಕಿದೆ. ಹೃದಯ ಹಗುರವಾಯಿತು. ಅವಳ ಒಪ್ಪಿಗೆ ಸಿಕ್ಕೇ ಸಿಗುವುದೆಂಬ ವಿಶ್ವಾಸವಿತ್ತು. ಕೈಲಿರುವ ಹೂಗುಚ್ಛ ಪಡೆದ ಪಲ್ಲವಿ ಕಣ್ಣಿಂದ ಒಂದೆರಡು ಹನಿ ಕಣ್ಣೀರು ಚೆಲ್ಲಿತು. ಆದರೆ ಮೌನ ಮುರಿದು ಮಾತನಾಡಲಿಲ್ಲ ಅವಳು. ತುಸು ಕಳವಳ ನನ್ನಲ್ಲಿ. ಪಲ್ಲವಿ ಎಂದು ಸಮೀಪ ಬಂದು ಕರೆದೆ. ಬೆನ್ನು ತೋರಿ ನಿಂತಳು ಅವಳು. ಅರೆ ಗೊಂಬೆ, ಏನಾಯ್ತು? ಯಾಕೇನೂ ಮಾತಾಡ್ತಿಲ್ಲ? ನನ್ನಿಂದೇನಾದರೂ ತಪ್ಪಾಯ್ತೇನು? ಹಾಗೇನಾದರೂ ಇದ್ದರೆ ಬಾಯ್ಬಿಟ್ಟು ಹೇಳು ಪ್ಲೀಸ್. ಮಾತಾಡೇ. ಅವಳ ಭುಜದ ಮೇಲೆ ಕೈಯೂರಿ ಕೇಳಿದೆ. ನನಗೆ ಹಸುವಾಗ್ತಿದೆ ಬಾಲು. ಬರುವಾಗ ನೀವೇನೂ ತಿನ್ನಲು ಬಿಡಲಿಲ್ಲ. ನನಗೆ ಅಮ್ಮನೊಂದಿಗೆ ಸಂಜೆ ವೇಳೆ ಏನಾದರೂ ತಿಂದು ಅಭ್ಯಾಸ. ನೀವು ಖಾಲಿ ಹೊಟ್ಟೆಲಿ ಕರ್ಕೊಂಡು ಬಂದಿದ್ದೀರಿ. ತಗ್ಗಿದ ಧ್ವನಿ ಕೇಳಿ ನನಗೆ ಅಯ್ಯೋ ಎನಿಸಿತು. ಅಷ್ಟೇನಾ? ಅದನ್ನು ಬಾಯ್ಬಿಟ್ಟು ಹೇಳಬೇಕು ತಾನೆ? ನನಗೇನು ಗೊತ್ತು ಅತ್ತೆ ಸೊಸೆ ಸಂಜೆ ಹೊಟ್ಟೆ ತುಂಬಿಸ್ಕೊಂಡು ಕೂರ್ತೀರಿ ಅಂತ. ಸರಿ, ಏನು ಬೇಕು ಕೇಳು, ನಾನು ಮಾಡ್ಕೊಡ್ತೀನಿ ಎನ್ನುತ್ತಲೇ ಅವಳ ಕಣ್ಣುಗಳು ಕಾಸಗಲವಾಗಿತ್ತು. ಇಲ್ಲೇನು ಮಾಡ್ತೀರಿ? ಓ, ಪಾರ್ಸಲ್ ತಗೊಂಡು ಬಂದಿದ್ದೀರಾ? ಇಲ್ಲ ಕಣೆ, ಇಲ್ಲಿ ಅಡುಗೆ ಮನೆ ಇದೆ. ನಿನಗೇನು ಬೇಕು ಹೇಳು ಸಾಕು, ಮಾಡ್ಕೊಡ್ತೀನಿ ಎಂದು ನಾನು ಪಕ್ಕದ ರೂಮಿನ ಚಿಲಕ ತೆಗೆದೆ. ಅಲ್ಲೆಲ್ಲವೂ ಇತ್ತು. ಬಾಲು, ಇದು ಯಾರ ಮನೆ? ಇಷ್ಟು ಕ್ಲೀನಾಗಿ ಅರೇಂಜ್ ಮಾಡಿದಾರಲ್ಲ? ಕುತೂಹಲದಲ್ಲಿ ಕೇಳಿದಳು. ಇದು ನಮ್ಮ ಹಳೆ ಮನೆ. ಅಮ್ಮನಿಗೆ ಗೊತ್ತಿದೆ ಈ ಮನೆ ಬಗ್ಗೆ. ಹಿಂದೆ ಬಡತನವಿದ್ದಾಗ ನಾವಿಲ್ಲೇ ಇದ್ವಿ. ಆಗ ಅಮ್ಮ ಕೆಲಸ ಮಾಡ್ತಿದ್ಲು, ನಾನು ಓದ್ತಿದ್ದೆ. ನಾನು ಅಮ್ಮ ಇಬ್ಬರೂ ದುಡಿದು ಕಟ್ಟಿದ ಮನೆ ಅಲ್ಲಿರೋದು. ಎಲ್ಲ ಒಂದು ಹಂತಕ್ಕೆ ಬಂದಮೇಲೆ ನಾನು ಅಮ್ಮನನ್ನು ಕೆಲಸ ಮಾಡೋದು ಬೇಡ ಅಂತ ತಪ್ಪಿಸಿದ್ದೆ. ಆದರೂ ಚಿಕ್ಕ ಪುಟ್ಟ ಕೆಲಸ ಮಾಡಿ ತನ್ನ ಖರ್ಚು ನೋಡ್ಕೋತಾಳೆ. ಬಹಳ ವರ್ಷಗಳಿಂದ ದುಡ್ದಿರೋ ಅಮ್ಮಂಗೆ ಸುಮ್ಮನೆ ಕೂರೋದು ಕಷ್ಟ ಅಂತ ನಾನು ಸುಮ್ಮನಾದೆ. ಅಂದಂಗೆ ಹೇಗಿದೆ ಈ ಬಡವನ ಮನೆ? ಅವಳಿಗೆ ತನ್ನ ಬಡತನ ಕತೆ ಬೋರ ಹೊಡಿಸಬಾರದೆಂದು ನಾನೇ ವಿಷ ವಿಷಯ ಬದಲಿಸಿದೆ. ಮತ್ತೊಮ್ಮೆ ಮನೆ ನೋಡತೊಡಗಿದಳು ಪಲ್ಲವಿ. ಮನೆ ತುಂಬ ಚೆನ್ನಾಗಿದೆ ಬಾಲು. ನಿಮ್ಮ ಹೃದಯದಲ್ಲಿನ ಪ್ರೀತಿಯಷ್ಟೇ ವಿಶಾಲವಾಗಿದೆ. ಹೃದಯದ ಅಳತೆ ಮಾಡು ಮಾಡಬಹುದು, ಆದರೆ ಅದರಲ್ಲಿನ ಪ್ರೀತಿಯನ್ನು ಅಳತೆ ಮಾಡಲಾಗದು. ಹಾಗೆ ಈ ಮನೆಯ ಉದ್ದಗಲ ಅಳತೆ ಮಾಡಬಹುದು, ಆದರೆ ಇದು ತುಂಬಿರುವ ಭಾವನೆಗಳನ್ನು ಅಳೆಯಲಾಗದು ಎಂದಳು. ಕೊಂಚ ಭಾವುಕಳಾಗಿದ್ದಳು ಅವಳು. ಅವಳು ಇನ್ನೇನು ಎಮೋಷನಲ್ ಮೂಡಿಗೆ ಹೋಗುವಳೆಂದು ತಿಳಿದ ನಾನು, ಮತ್ತೆ ಎಲ್ಲಿ ನಿಮ್ಮ ಆರ್ಡರ್? ಶೆಫ್ ಅಡುಗೆ ಮಾಡಲು ಅಣಿಯಾಗಿದ್ದಾರೆ. ಆರ್ಡರ್ ಪ್ಲೀಸ್ ಎಂದೆ.
ಸರಿ, ಒಂದು ಕಪ್ ಚಾ, ಬ್ರೆಡ್ ಜಾಮ್ ಜೊತೆಗೆ ಅನ್ನ ಸಾಂಬಾರ್ ಎಂದು ವಿಚಿತ್ರ ಮೆನು ನೀಡಿದಳು. ನಾನಂತೂ ಹುಬ್ಬು ಗಂಟಿಕ್ಕಿ ಅವಳನ್ನೇ ದಿಟ್ಟಿಸಿದೆ. ಇದೇನಿದು ಬ್ರೆಡ್ ಜಾಮ್ ಜೊತೆಗೆ ಅನ್ನ ಸಾಂಬಾರ್? ಉದ್ಗರಿಸಿದಾಗ, ಮೊದಲು ಮಾಡ್ಕೊಡಿ ಎಂದಳು ಗಟ್ಟಿಯಾಗಿ. ನೀನು ಅನ್ನ ಸಾಂಬಾರ್ ಕೇಳಬಹುದು ಅನ್ಕೊಂಡಿದ್ದೆ, ಅದ್ಕಾಗಿ ಅಣಿ ಮಾಡಿದ್ದೆ. ನೀನು ಬ್ರೆಡ್ ಜಾಮ್ ಕೇಳ್ತಿರೋದು ನನಗೆ ತಿಳಿದಿರ್ಲಿಲ್ಲ. ನನ್ನ ಧ್ವನಿ ತಗ್ಗಿರುವುದು ಕಂಡು ನಕ್ಕಳು ಪಲ್ಲವಿ. ಬಳಿ ಬಂದು, ಮತ್ತೆ ಏನ್ಬೇಕಾದ್ರೂ ಕೇಳು ಅನ್ನೋ ಬಿಲ್ಡಪ್ ಯಾಕೆ? ಎಂದು ಮೂಗೆಳೆದು ನಕ್ಕಳು. ನಾನು ಮುಖ ದಪ್ಪ ಮಾಡಿಕೊಂಡು ನಿಂತುಬಿಟ್ಟೆ. ಬನ್ನಿ ಈ ಕಡೆ ನಾನು ನೋಡ್ಕೋತೀನಿ ಎಂದು ನನ್ನನ್ನು ಸರಿಸುವವಳನ್ನು ತಡೆದು, ಇಲ್ಲ ಇಲ್ಲ ನಾನೇ ಮಾಡ್ತೀನಿ ಎಂದು ಹಠವಿಡಿದೆ. ಕೊಂಚ ಮಾತಿನ ಚಕಮಕಿ ನಂತರ ಇಬ್ಬರೂ ಸೇರಿ ಅಡುಗೆ ಮಾಡುವ ಒಪ್ಪಂದಕ್ಕೆ ಬಂದಿದ್ದೆವು. ಆ ಪುಟ್ಟ ಮನೆಯಲ್ಲಿ ಅಷ್ಟೇ ಪುಟ್ಟ ಸ್ಟೌವ್ ಹೊತ್ತಿಸಿ ನನ್ನವಳಿಗಾಗಿ ಅಡುಗೆ ಮಾಡುವ ಖುಷಿಯೇ ಬೇರೆ. ಊಟ ಅಣಿಯಾದ ನಂತರ ಅವಳಿಗೆ ನಾನೇ ಕೈತುತ್ತು ತಿನ್ನಿಸಿದೆ. ಊಟ ಮಾಡುವ ವೇಳೆ ಇಡೀ ಮನೆಯೆಲ್ಲಾ ಸುತ್ತಾಡಿಸಿ ಬಹಳ ಸತಾಯಿಸುತ್ತಿದ್ದಳು ನನ್ನವಳು. ಹೊಟ್ಟೆ ತುಂಬಿದ ನಂತರ, ಊಟ ಜಾಸ್ತಿ ಆಯ್ತು, ನಾನೊಂದು ವಾಕ್ ಮಾಡಿ ಬರ್ತೀನಿ ಎಂದು ಸೀದಾ ಹೊರ ನಡೆದು ಬಿಟ್ಟಳು. ಇರು ನಾನೂ ಬರ್ತೀನಿ ಎನ್ನುವ ಮುನ್ನ ಅವಳಾಗಲೇ ಅಂಗಳದಲ್ಲಿ. ಬಾಲು, ಈ ಪ್ಲೇಸ್ ಸಖತ್ತಾಗಿದೆ. ಈ ಬೆಳದಿಂಗಳಲ್ಲಿ ಓಡಾಡಲು ಇನ್ನೂ ಖುಷಿ. ಆ ಮನೆ ವಿಶಾಲವಾಗಿದ್ರೂ ಇಷ್ಟು ಖುಷಿ ಸಿಗೋದಿಲ್ಲ ಅನ್ಸುತ್ತೆ ಅಲ್ವಾ? ಎಂದವಳು ಮುಗಿಲತ್ತ ಮೊಗತೋರಿ ತನ್ನೆರಡೂ ಕೈಗಳನ್ನು ಚಾಚಿದಳು. ನಾನವಳ ಖುಷಿಯನ್ನು ಕಣ್ತುಂಬಿಕೊಳ್ಳುತ್ತಾ ನಿಂತುಬಿಟ್ಟೆ. ಆಗ ನೀವು ಮಾಡಿದ ಪ್ರೇಮ ನಿವೇದನೆಗೆ ಉತ್ತರ ಬಯಸುತ್ತಿದ್ದೀರಿ ಅಲ್ವಾ ಬಾಲು? ನನ್ನುತ್ತರವೇನೆಂದು ಈಗಾಗ್ಲೇ ನಿಮಗೆ ಗೊತ್ತಿದೆ. ಆದ್ರೂ ಕೇಳುತ್ತಿದ್ದೀರಿ. ಅದಕ್ಕಾಗಿ ಈ ಸುಂದರ ರಾತ್ರಿ ವೇಳೆ ನಾನು ಕೂಗಿ ಹೇಳ್ತೀನಿ, I love you Balu. ಈ ದಿನದಿಂದ ಪ್ರತಿ ಕ್ಷಣ ನಾನು ನಿಮ್ಮವಳಾಗಿ ಉಳಿಯಲು ಬಯಸುತ್ತೇನೆ. ಇಂದು ನಮ್ಮ ದಾಂಪತ್ಯದ ಹೊಸ ದಾರಿಯಲ್ಲಿ ಸಾಗಲು ಒಪ್ಪಿಗೆ ಇದೆ. ನಾನು ನಿಮ್ಮವಳಾಗಲು ಬಯಸುತ್ತೇನೆ ಬಾಲು. ಮುಗಿಲತ್ತ ಮೊಗವಿರಿಸಿ ಕೂಗಿ ಹೇಳಿದ ಪ್ರೇಮ ಪದಗಳು ನನ್ನ ಸೆಳೆದು ಬಿಟ್ಟವು. ಓಡಿ ಹೋಗಿ ನನ್ನವಳನ್ನು ಬಾಚಿ ಅಪ್ಪಿಕೊಂಡವನು ಖುಷಿ ತಾಳದೆ ಅತ್ತುಬಿಟ್ಟೆ.